Hello friends, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆದ ಹೀರೆಕಾಯಿ ಚಟ್ನಿ ತೊಗೊಂಬಂದಿದ್ದೀನಿ. ತುಂಬ ಸುಲಭಪ್ಪ ಅಂದರೆ ತುಂಬ ರುಚಿಯಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಏನೆಲ್ಲ ಮಾಡ್ಕೋಬೇಕಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೋಡಿ, ನಾನು ಎರಡು ಚಿಕ್ಕದಾದ ಹೀರೆಕಾಯಿ ತೊಗೊಂಡಿದ್ದೀನಿ. ಕ್ಲೀನ್ ಮಾಡ್ಕೋಬೇಕು, ಮಣ್ಣೆಲ್ಲ ಇರುತ್ತೆ ಸಂದಿಗೆ, ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಹೀಗೆ ಸರ್ಕಲಾಗಿ ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಲೈನ್ ಇರುತ್ತೆ ನೋಡಿ, ಹೀರೆಕಾಯಿ ಮೇಲೆ ಲೈನು, ಅದು ಸ್ವಲ್ಪ ಪೀಲ್ ಮಾಡ್ಕೋಬೇಕಂದ್ರೆ ಮೇಲಿನ ಸಿಪ್ಪೆ ತಕ್ಕೋಬೇಕು, ಡೀಪಾಗಿ ತಕ್ಕೋಬೇಡಿ, ಅದು ಲೈನ್ ಇರೋದಷ್ಟೇ ತಕ್ಕೊಳ್ಳಿ, ಅಂದರೆ ರುಚಿಯಾಗಿರುತ್ತೆ ಹೀರೆಕಾಯಿ ಚಟ್ನಿ. ನೋಡಿ, ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಒಂದು, ಹಸಿಮೆಣಸಿನ್ಕಾಯಿ ಒಂದು ಆರು ತೊಗೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತಗೋಬೇಕು, ಹುಣಸೆಹಣ್ಣು ಮತ್ತು ಜೀರಿಗೆ, ಉಪ್ಪು ಮತ್ತು ಅದು ಬೆಲ್ಲ ಇದೆ, ಹುಣಸೆಹಣ್ಣು ಹಾಕಿರ್ತೀವಲ್ಲ ಬೆಲ್ಲ, ಮತ್ತು ಸಿ ಕಡಲೆ ಬೀಜ ಕಡಲೆ ಬೀಜ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಪ್ಯಾನ್ಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಬೇಕು ಫ್ರೆಂಡ್ಸ್. ಯಾಕಂದರೆ ಇದು ಒಂದು ಹತ್ತು ದಿನ ಹದಿನೈದು ದಿನ ಇಟ್ಕೊಂಬ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಎಣ್ಣೆ ಮತ್ತು ಎಣ್ಣೆ ಅಷ್ಟೇ ಹಾಕಬೇಕು, ಒಂದು ಹನಿ ನೀರು ಹಾಕದೇ ಮಾಡಬೇಕು ಚಟ್ನಿ ಫ್ರೆಂಡ್ಸ್. ಇದು ತುಂಬ ರುಚಿಯಾಗಿರುತ್ತೆ. ಹದಿನೈದು ದಿನ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು ಆರಾಮಾಗಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಹೆಲ್ದಿ ಕೂಡ. ಮಕ್ಕಳಿಗಂತೂ ಒಂದು ಚಪಾತಿಗೆ ರೊಟ್ಟಿ ಸುತ್ತ ಕೊಟ್ಬಿಟ್ರೆ ಹಾಗೆ ತಿಂದ್ಬಿಡ್ತಾರೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಈ ಚಟ್ನಿ. ನೋಡಿ, ಈಗ ಜಿ ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು, ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಜಾಸ್ತಿನೂ ಹಾಕೋಬೋದು, ಕಮ್ಮಿನೂ ಹಾಕೋಬೋದು. ಜಾಸ್ತಿ ಹಾಕಿದಷ್ಟು ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗೆ ಅನ್ನಿಸ್ತೆ ಅಂತ. ಮತ್ತು ನಿಮಗೆ ನೀವೆಲ್ಲ ಹೇಗೆ ಮಾಡ್ತೀರಾ ಹೀರೆಕಾಯಿ ಚಟ್ನಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವು ಮತ್ತು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಕೆಂಪು ಮೆಣಸಿನ್ಕಾಯಿ ಹಾಕೋಬೋದು, ನಿಮ್ಮ ಕಲರ್ ರೆಡ್ ಬೇಕಂದರೆ. ನಾನು ಹಸಿರಾಗ ಮಾಡ್ತಾಯಿದ್ದೀನಿ, ಗ್ರೀನ್ ಕಲರ್ ಚಟ್ನಿ ಮಾಡ್ತಾಯಿದ್ದೀನಿ. ಅಂದರೆ ಇದಕ್ಕೆ ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕು ಬೇಕು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈರುಳ್ಳಿ ಹಿಂಗೆ ಉದ್ದುದ್ದಕ್ಕೆ ಹೆಚ್ಚಿದ್ರೆ ಜಲ್ದಿ ಬೇಗ ಸುಟ್ಟು ಹೋಗುತ್ತೆ. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಫ್ರೆಂಡ್ಸ್, ಘಮ ಬರಬೇಕು, ಅದು ಹಸಿಮೆಣಸಿನ್ಕಾಯಿ ಎಲ್ಲ ಕಲರ್ ಬಿಟ್ಕೋಬೇಕು ಫ್ರೆಂಡ್ಸ್. ಚಟಪಟ ಅಂತ ಸಿಡಿಯುತ್ತೆ ಹಸಿಮೆಣಸಿನ್ಕಾಯಿ ಎಣ್ಣೆಯಲ್ಲಿ, ಆಗ ಹಾಗಿದ್ರೇ ಚೆನ್ನಾಗಿರುತ್ತೆ. ರುಬ್ಬಿದ ಮೇಲೆ ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಕೋಬೋದು. ಬಿಸಿ ಬಿಸಿ ರೊಟ್ಟಿಗೆ, ಬಿಸಿ ಬಿಸಿ ಚಪಾತಿಗೆ, ಅನ್ನಕ್ಕೆ ಹಾಗೆ ತಿಂದರೆ ಯಾವ ಸಾರು ಬೇಡ, ಪಲ್ಯನೂ ಬೇಡ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು ಹೀರೆಕಾಯಿ ಚಟ್ನಿ. ನೋಡಿ, ನಾನು ಹೀರೆಕಾಯಿ ಪೀಸ್ ಮಾಡ್ಕೊಂಡಿದ್ನಲ್ಲ ಸರ್ಕಲ್ ಸರ್ಕಲಾಗಿ, ನೀವು ದಪ್ಪ ದಪ್ಪನೂ ಹೋಳ್ಕೊಬೋದು, ನಿಮ್ಗೆ ಹೇಗೆ ಬರುತ್ತೆ ಹಾಗೆ ಮಾಡ್ಬೋದು. ಇದೇನು ಸರ್ಕಲ್ಲಾಗಿ ಅಂತ ಕಟ್ ಮಾಡೋಂಗೇನಿಲ್ಲ, ನೀವು ಉದ್ದ ಉದ್ದನೂ ಹರ್ ಹೆಚ್ಕೋಬೋದು, ಚೌಕಾಗಿ ಹರ್ಕೊ ಹೆಚ್ಕೋಬೋದು. ನಾನು ಸರ್ಕಲ್ ಥರ ರೀತಿಯಲ್ಲಿ ಹೆರ್ಚ್ಕೋತಾ ಇದ್ದೀನಿ. ಈ ಥರ ಹೆಚ್ಕೊಂಡ್ರೆ ಬೇಗ ಬೇಯುತ್ತೆ ಫ್ರೆಂಡ್ಸ್, ಎರಡು ಕಡೆ ತುಂಬ ಚೆನ್ನಾಗಿ ಸುಟ್ಟುತ್ತೆ. ಅಂದರೆ ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ದ್ರೇ ಹುರಿದ್ರೇ ಒಂದು ಹದಿನೈದು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್.
ಇನ್ನೂ ಜಾಸ್ತಿ ನಾಲ್ಕು ಹೀರೆಕಾಯಿದು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಸೈಡಿಗೆ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಪಲ್ಯಕ್ಕೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ರೊಟ್ಟಿಗಂತೂ ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ನೋಡಿ ಇಷ್ಟು ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಎಲ್ಲ ಕಲರ್ ಚೇಂಜ್ ಆಗಬೇಕು, ನೈಸಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಹುರ್ಕೋತೀರ ಎಣ್ಣೆಯಲ್ಲಿ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ ನೋಡಿ. ಈಗ ಮುಟ್ಟಿದ್ರೆ ಸಾಕು, ಸಾಫ್ಟಾಗಿ ಬರಬೇಕು, ಅಂದರೆ ರುಚಿಯಾಗಿರುತ್ತೆ. ಹೀರೆಕಾಯಿನೂ ದಪ್ಪ ಇರೋ ತಗೋಬೇಡಿ, ಸ್ವಲ್ಪ ತೆಳುವಾಗಿ ಉದ್ದಕ್ಕಿರೋ ತಗೊಳ್ಳಿ, ಅಂದರೆ ಚೆನ್ನಾಗಿರುತ್ತೆ. ಎಳೆದಿದ್ದಷ್ಟು ಹೀರೆಕಾಯಿ ಟೇಸ್ಟಿಯಾಗಿರುತ್ತೆ. ಪಲ್ಯ ಮಾಡಿ ನೀವು ಸಾರು ಮಾಡಿ ಚಟ್ನಿ ಮಾಡಿ ಹೀರೆಕಾಯಿ ಚ ಎಳೆಯಾಗಿದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಪ್ಪ ಇರೋದು ಬಲ್ತಿರೋದು ತಗೊಂಡ್ರೆ ಚೆನ್ನಾಗಿರಲ್ಲ. ಈ ಕಡೆ ನೋಡಿ ಒಂದು ಮಿಕ್ಸಿ ಜಾರಲ್ಲಿ ಹುರ್ಕೊಂಡಿರೋದೆಲ್ಲ ಹಾಕ್ತಾಯಿದ್ದೀನಿ. ಹುರ್ಕೊಂಡಿರೋ ಹೀರೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಎಲ್ಲ ಹುರಿದಿದ್ನಲ್ಲ ಅದೆಲ್ಲ, ಕೊತ್ತಂಬರಿ, ಹುಣಸೆಹಣ್ಣು ಎಲ್ಲ ಈ ಕಡೆ ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಅದರಲ್ಲೇ ಹಾಕಬೇಕು ಫ್ರೆಂಡ್ಸ್, ಹಿಂಗೆ ಮೇಲೆ ಹಾಕೋಬೇಡಿ. ಅದರಲ್ಲಿ ಹುರಿಯೋದ್ರಲ್ಲೇ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಬಾ ಜಾಸ್ತಿ ದಿನ ಹಾಳಾಗಲ್ಲ ಚಟ್ನಿ. ನೋಡಿ ಹುಣಸೆಹಣ್ಣದೆಲ್ಲ ಹುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಈಗ ಅದಕ್ಕೆ ಕಡಲೆ ಬೀಜ ಹುರ್ಕೊಂಡು ಇಟ್ಕೊಂಡಿದ್ನಲ್ಲ, ಇದು ಹಾಗೆ ಹಾಕಬೇಡಿ, ಹಸಿದು ಹುರಿದಿಟ್ಬಿಟ್ಟು ಸಿಪ್ಪೆ ತೆಗಿಬೋದು, ತೆಗೆದೇನೆ ಹಾಗೆ ಹಾಕ್ಬೋದು. ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಬೆಲ್ಲ, ಇದು ಬೆಲ್ಲ ಪೌಡ್ರ್ ಇದೆ, ಬೆಲ್ಲ ಹಚ್ಚಲ್ಲ, ಇದು ಜಾಗ್ರಿ ಪೌಡ್ರ್ ಸಿಗುತ್ತಲ್ಲ ಅದು ಇದು. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಆಗೋಯ್ತು ನೋಡಿ ಚಟ್ನಿ ಫ್ರೆಂಡ್ಸ್. ತುಂಬ ಈಸಿ ಇದು. ತರಿ ತರಿಯಾಗಿ ರುಬ್ಕೊಂಬರ್ಬೇಕು ಫ್ರೆಂಡ್ಸ್, ನುಣ್ಣಗೆ ಚಟ್ನಿ ಥರ ಮಾಡ್ಕೋಬೇಡಿ, ಕಾಯಿ ಚಟ್ನಿ ಥರ. ಇದು ತರಿ ತರಿ ಬಾಯಿ ಮಧ್ಯೆ ಮಧ್ಯೆ ಕಡಲೆ ಬೀಜ ಸಿಗಬೇಕು, ಬೆಳ್ಳುಳ್ಳಿ ಸಿಗಬೇಕು, ಹೀರೆಕಾಯಿ ಪೀಸ್ ಸಿಗಬೇಕು, ಈರುಳ್ಳಿ ಪೀಸ್ ಸಿಗಬೇಕು ಫ್ರೆಂಡ್ಸ್. ಆ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು ಫ್ರೆಂಡ್ಸ್. ಅಂದ್ರೇ ಚೆನ್ನಾಗಿರುತ್ತೆ ಊಟಕ್ಕೆ. ತುಂಬ ಸೈಡ್ ಡಿಶ್ ಆಗಿ ಮಾಡ್ಬೋದು ಫ್ರೆಂಡ್ಸ್. ಇದು ಸೈಡಿಗೆ ಅನ್ನ ಜೊತೆ, ಪಲ್ಯ ಜೊತೆ, ಮತ್ತು ರೊಟ್ಟಿ ಜೊತೆ ಸೈಡಾಗಿ ಭೀ ತಿನ್ಬೋದು. ಮತ್ತು ಇದು ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ, ಚಪಾತಿಗೆ ಸುತ್ತಬಿಟ್ಟು ಬಾಕ್ಸಲ್ಲಿ ಹಾಕಿ ಕಳಿಸ್ಬೇಕು ಕಳಿಸ್ಬೋದು ಫ್ರೆಂಡ್ಸ್. ರುಚಿ ಖಾರ ನೀವು ಜಾಸ್ತಿ ಇದ್ದರೆ ಮಾಡ್ಕೋಬೋದು, ಖಾರ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತಪ್ಪದೆ ಮರಿದೇನೆ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ತುಂಬ ಈಸಿ ಮತ್ತು ಕ್ವಿಕ್ಕಾಗಿ ಒಂದು ಐದೇ ನಿಮಿಷದಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾದ ರೆಸಿಪಿ ಇದು. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Thank you for watching friends.